ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಸುಪ್ತ ಮನಸ್ಸಿಗೆ ಒಂದು ಸಂದೇಶವನ್ನು ನಾವು ಸ್ಟ್ರಾಂಗ್ ಆಗಿ ಕಳಿಸಿದ್ರೆ ಅದು ಅದನ್ನೇ ನಂಬಿ ಅದರಂತೆ ರಿಯಾಕ್ಟ್ ಮಾಡುತ್ತೆ. ಒಮ್ಮೆ ಸಾವಿನ ಭಯವನ್ನು ಸುಪ್ತ ಮನಸ್ಸಿನ ಒಳಗಡೆ ನಾವು ಪ್ರತಿಷ್ಠೆ ಮಾಡಿದ್ರೆ ಪ್ರತಿ ಬಾರಿ ನಮ್ಮಲ್ಲಿ ಯಾರು ಸತ್ರೂ ಕೂಡ ಅದು ಭಯಪಡುತ್ತೆ. ನಮ್ಮ ಹಾರ್ಟನ್ನು ಪೂರ್ಣವಾಗಿ ವೀಕ್ ಮಾಡುತ್ತೆ, ದೇಹವನ್ನು ನಡುಗಿಸಿಬಿಡುತ್ತೆ. ಸುಪ್ತ ಮನಸ್ಸಿಗೆ ಯಾವುದೇ ಸಂದೇಶ ಬಲವಾಗಿ ಪ್ರವೇಶ ಮಾಡುವುದು ಸುಲಭವಲ್ಲ. ಅದು ಬಾಲ್ಯದಲ್ಲಿ ಸಾಧ್ಯವಾಗುತ್ತೆ, ಅಥವಾ ಬೆಳಿಗ್ಗೆ ಅಥವಾ ರಾತ್ರಿ ಮಲಗುವಾಗ ಅದು ಸಾಧ್ಯವಾಗುತ್ತೆ. ನಾವು ಮಕ್ಕಳಿಗೆ ಸಣ್ಣ ವಯಸ್ಸಿನಿಂದ ಸಾವು ಅಂತ ಅಂದರೆ ಭಯವನ್ನು ಹುಟ್ಟಿಸ್ತೀವಿ. ಅಂತಹ ಪದಗಳನ್ನು ಮನೆಯಲ್ಲಿ ಆಡಬಾರ್ದು, ಅದು ಅಪಶಕುನ ಅಂತ ಹೆದರಿಸ್ತೀವಿ. ಅಥವಾ ತಥಾಸ್ತು ದೇವತೆಗಳು ಹಾಗೆ ನಿನಗೆ ವರ ನೀಡಿಬಿಡ್ತಾರೆ ಅಂತ ಅವರನ್ನು ಹೆದರಿಸಿ ನಾವು ಕೂಡ ಹೆದರಿಕೊಳ್ತೀವಿ. ಸಾವಿನ ಬಗ್ಗೆ, ಅನಾರೋಗ್ಯದ ಬಗ್ಗೆ, ಬಡತನದ ಬಗ್ಗೆ, ದಾರಿದ್ರ್ಯದ ಬಗ್ಗೆ, ಕಷ್ಟಗಳ ಬಗ್ಗೆ ಎಚ್ಚರಿಕೆ ಮೂಡಿಸದೆ, ಅದರ ಬಗ್ಗೆ ಯಾವುದೇ ವಿಶ್ಲೇಷಣೆಯನ್ನ ನೀಡದೆ, ಅದನ್ನು ಮಾತನಾಡಬೇಡ, ಇದನ್ನು ಮಾತನಾಡಬೇಡ ಅಂತಷ್ಟೇ ಹೇಳಿ ಹೇಳಿ ಮಕ್ಕಳನ್ನ ಆ ವಿಷಯಗಳಿಂದ ದೂರ ಇಡ್ತಾಲೇ ಹೋಗ್ತೀವಿ. ಅದರ ಬಗ್ಗೆ ಭಯವನ್ನೇ ಹುಟ್ಟಿಸ್ತೀವಿ. ಸ್ವತಃ ನಾವು ಕೂಡ ಇಂತಹ ವಿಷಯಗಳನ್ನು ಕೇಳಿಸಿಕೊಳ್ಳಿಕ್ಕೆ ಅಸಹ್ಯ ಪಡ್ತೀವಿ ಮತ್ತು ಅದನ್ನು ಕೂಲಂಕುಷವಾಗಿ ವಿಚಾರ ಮಾಡದೆ ದೂರ ಸರಿದುಕೊಳ್ತೀವಿ. ಇದರಿಂದ ಜೀವನದಲ್ಲಿ ಇಂತಹ ಅನಾಹುತಗಳು ನಡೆದರೆ ಜೀರ್ಣಿಸಿಕೊಳ್ಳಲು ಸಾಧ್ಯವಾಗದೆ ಆ ಕ್ಷಣದಲ್ಲಿ ಪಡಬಾರದ ದುಃಖದ ಮಡುವಿನಲ್ಲಿ ಮುಳುಗಿ ಹೋಗ್ತೀವಿ. ನಾನು ಹಿಂದೆ ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಅದರ ಹೆಸರು ಸಾಯಲು ಕಲಿಯಿರಿ ಅಂತ. ಆ ವಿಡಿಯೋಗೆ ನಾನು ಹಾಕಿದ ಈ ಥಂಬ್ನೈಲ್ ನೋಡಿ ತುಂಬ ಜನ ನನಗೆ ಬೈದಿದ್ರು. ಹೇಯ್, ಟೈಟಲ್ ಕೊಡುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ, ಅಪಶಕುನದ ಮಾತುಗಳಿಂದ ಟೈಟಲ್ ಕೊಡಬೇಡಿ ಅಂತ ನನಗೆ ಬುದ್ಧಿ ಹೇಳಿ ಮೆಸೇಜ್ ಮಾಡಿದರು. ಕೆಲವು ವಿಷಯಗಳನ್ನು ಜನರು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಸಿದ್ಧಲೇ ಇರೋದಿಲ್ಲ. ನಿಮಗೆ ಗೊತ್ತಿರ್ಬೋದು, ಇಂದಿಗೂ ಕೂಡ ಗರುಡ ಪುರಾಣ ಕೇಳಬಾರ್ದು, ಗರುಡ ಪುರಾಣದ ಪುಸ್ತಕವನ್ನು ಮನೇಲಿ ಇಟ್ಕೊಳ್ಬಾರ್ದು, ಅದು ಅಪಶಕುನ ಅಂತಲೇ ತುಂಬ ಜನ ಹೇಳ್ತಾರೆ. ಇವರನ್ನೆಲ್ಲ ನೋಡಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅತ್ಯದ್ಭುತವಾದ ವಿಚಾರಾಮೃತಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾನೆ. ಧ್ಯಾನವನ್ನು ಹೇಗೆ ಮಾಡಬೇಕು, ದೇವರ ಸೇವೆಯನ್ನು ಹೇಗೆ ಮಾಡಬೇಕು ಅಂತ ತಿಳಿದುಕೊಳ್ಳುವ ಮೊದಲು ನೀನು ಮರಣ ಅಂದ್ರೇನು ಅಂತ ತಿಳ್ಕೋ. ಬದುಕು ಎಷ್ಟು ಸಹಜವೋ ಮರಣವೂ ಕೂಡ ಅಷ್ಟೇ ಸಹಜ. ಹುಣ್ಣಿಮೆಯಂತೆ ಅಮಾವಾಸ್ಯೆಯೂ ಕೂಡ ಬೇಡ ಅಂತ ಅಂದರೂ, ಬೇಕು ಅಂತ ಅಂದರೂ ಕೂಡ ಜೀವನದಲ್ಲಿ ಬಂದೇ ಬರುತ್ತೆ. ಹುಣ್ಣಿಮೆ ಬೇಕು ಅಂತ ಹೇಳುವವರು ಅಮಾವಾಸ್ಯೆಯನ್ನು ಸ್ವಾಗತ ಮಾಡಲೇಬೇಕು. ಹೊಸ ಬಟ್ಟೆ ಬೇಕು ಅಂತ ಯಾರು ಅಪೇಕ್ಷೆ ಪಡ್ತಾರೋ ಅವರು ಹಳೆಯ ಬಟ್ಟೆಯನ್ನು ಬಿಸಾಕ್ಲೇಬೇಕು. ಅದರಂತೆ ಹೊಸ ದೇಹವನ್ನು ಸ್ವೀಕರಿಸಲು ಹಳೆಯ ಈ ದೇಹವನ್ನು ಪರಿತ್ಯಾಗ ಮಾಡಲೇಬೇಕು.
ವಾಸ್ತವಿಕವಾಗಿ ಬದುಕಿಗಿಂತ ಮರಣದಲ್ಲಿ ಹೆಚ್ಚಿನ ಸಂತೋಷವಿದೆ, ಏಕೆಂದರೆ ಆಗ ಯಾವುದೇ ಬಂಧನ ಇರೋದಿಲ್ಲ. ಎಚ್ಚರಕ್ಕಿಂತ ನಿದ್ರೆಯಲ್ಲಿ ಹೆಚ್ಚಿನ ಸಂತೋಷವಿದೆ, ಏಕೆಂದರೆ ನಿದ್ರೆಯಲ್ಲಿ ಯಾವುದೇ ಬಂಧನ ಇರೋದಿಲ್ಲ. ಶ್ರೀಮಂತಿಕೆಗಿಂತ ಬಡತನದಲ್ಲಿ ಹೆಚ್ಚು ಗುಣಗಳಿವೆ, ಯಾಕೆಂದರೆ ಆಗ ಬಡವನಿಗೆ ಅಹಂಕಾರವೇ ಇರೋದಿಲ್ಲ. ಆರೋಗ್ಯಕ್ಕಿಂತ ಅನಾರೋಗ್ಯದಲ್ಲಿ ಹೆಚ್ಚು ಸಾಧನೆ ಇದೆ, ಏಕೆಂದರೆ ಜೀವನದ ಕ್ಷಣಿಕತ್ವದಲ್ಲಿ ಅವನಿಗೆ ಎಚ್ಚರಿಕೆ ಇರುತ್ತೆ. ಸುಖದ ಮಂಚದ ಮೇಲೆ ಹೊರಳಾಡುವುದಕ್ಕಿಂತ ಗಡಿಭಾಗದಲ್ಲಿ ಪ್ರಾಣಕ್ಕೆ ಪ್ರಾಣ ಕೊಟ್ಟು ಯುದ್ಧ ಮಾಡುವುದರಲ್ಲಿ ನಿಜವಾದ ಚೈತನ್ಯವಿದೆ. ಎಲ್ಲಿಯ ತನಕ ಇಂತಹ ಸಂಪೂರ್ಣವಾದ ವಿಶ್ಲೇಷಣೆಗಳನ್ನು ನಾವು ನಮ್ಮ ಸುಪ್ತ ಮನಸ್ಸಿಗೆ ತಿಳಿಸುವುದಿಲ್ವೋ ಅಲ್ಲಿಯ ತನಕವೂ ನಿರ್ಜನ ಕಾಡಿನಲ್ಲಿ ಹುಲಿ ಸಿಂಹಗಳು ಆಕ್ರಮಣ ಮಾಡಿದಂತೆ ನಮ್ಮನ್ನ ಆ ವಿಷಯಗಳು ಹೆದರಿಸುತ್ತಲೇ ಇರುತ್ತವೆ. ಸಾಧಕರೇ, ಈ ಸಮಸ್ಯೆಗೆ ಒಂದು ತುರ್ತು ಚಿಕಿತ್ಸೆ ಇದೆ. ಅದಕ್ಕೂ ಮೊದಲು ಒಂದು ಸಣ್ಣ ವಿಷಯವನ್ನು ನಿಮ್ಮ ಮುಂದೆ ನಾನು ಪ್ರಸ್ತಾಪ ಮಾಡಬೇಕಾಗಿದೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರವು ಬೆಂಗಳೂರು ನಗರದಲ್ಲಿ ನಿರ್ಮಾಣವಾಗ್ತಿದೆ. ಇದಕ್ಕೆ ಸುಮಾರು ಎರಡು ಕೋಟಿಗೂ ಅಧಿಕವಾದ ವೆಚ್ಚ ಇದೆ. ಯಾರು ಇದಕ್ಕೆ ದೇಣಿಗೆಯನ್ನು ನೀಡ್ತಾರೋ ಅವರು ಮಾಡಿದ ಸೇವೆಯನ್ನು ನಾವು ಗುರುರಾಯರಿಗೆ ಸಮರ್ಪಣೆ ಮಾಡ್ತೀವಿ. ಹಾಗೂ ಗುರುರಾಯರ ವರ್ಧಂತಿಯ ಶುಭ ಸಂದರ್ಭದಲ್ಲಿ ಅವರಿಗೆ ಪ್ರಸಾದವನ್ನು ನಾವು ಕೊರಿಯರ್ ಮೂಲಕ ಕಳುಹಿಸಿಕೊಡ್ತೀವಿ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಲ್ಲಿ ಅವರ ಹೆಸರನ್ನು ಶಾಶ್ವತವಾಗಿ ದಾಖಲು ಮಾಡ್ತೀವಿ. ತಾವು ವಿಶಾಲ ಮನಸ್ಸಿನಿಂದ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ ದೇಣಿಗೆಯನ್ನು ನೀಡಲು ಸುಸ್ವಾಗತ. ಪ್ರಕೃತ ಅನಾರೋಗ್ಯದ ಬಗ್ಗೆ ಹೆಚ್ಚು ಭಯವಾದಾಗ, ಮರಣದ ಬಗ್ಗೆ ಬಹಳ ಭಯವಾದಾಗ ಯಾವ ರೀತಿಯಾಗಿ ನಾವು ಮನಸ್ಸಿಗೆ ಶಿಕ್ಷಣವನ್ನು ನೀಡಬೇಕು ಎಂಬುದರ ವಿವರವನ್ನು ನಾನು ಮುಂದಿನ ಪ್ರವಚನಗಳಲ್ಲಿ ತಿಳಿಸ್ತೀನಿ. ಅಲ್ಲಿಯ ತನಕ ನಿಮಗೆ ಒಂದು ತುರ್ತು ಚಿಕಿತ್ಸೆಯನ್ನು ಇಲ್ಲಿ ಹೇಳ್ತಾ ಇದ್ದೀನಿ, ನೀವು ಅದರಂತೆ ಮಾಡಿ. ತುಂಬ ಭಯ ಉಂಟಾದಾಗ ಎಲ್ಲವನ್ನೂ ಬಿಟ್ಟು ನೀವು ಹೀಗೆ ಮಾಡಬೇಕು. ಪದ್ಮಾಸನದಲ್ಲಿ ಕುಳಿತುಕೊಳ್ಬೇಕು, ನೇರವಾಗಿ ಕುಳಿತುಕೊಳ್ಬೇಕು, ಮಹಾಮೃತ್ಯುಂಜಯನನ್ನು ಒಮ್ಮೆ ಸ್ಮರಣೆ ಮಾಡಬೇಕು. ಅನಂತರ ಶ್ರೀರಾಘವೇಂದ್ರ ಎಂಬ ನಾಮವನ್ನು ಪುನಃ ಪುನಃ ಮನಸ್ಸಿನಲ್ಲಿ ಜಪ ಮಾಡ್ತಾ ಹೋಗಬೇಕು. ಭಯವು ತುಂಬ ದೀರ್ಘವಾಗಿ ಇದ್ದಾಗ ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ಮಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ಹಾಗೂ ಸುಪ್ತ ಮನಸ್ಸಿನಲ್ಲಿ ನಿಮಗೇ ತಿಳಿಯದಂತೆ ಕುಳಿತಿರುವ ಆ ಭಯ ಆಗ ಓಡಿ ಹೊರಟೋಗುತ್ತೆ. ನೀವು ಅತ್ಯಂತ ನಿರಾಳವಾಗಿ ಮುಂದಿನ ಜೀವನವನ್ನು ಸಾಗಿಸ್ತೀರಿ. ಇದು ಕೇವಲ ಮರಣದ ಭಯ, ಅನಾರೋಗ್ಯದ ಭಯ ಇವುಗಳಿಗೆ ಮಾತ್ರ ಸಂಬಂಧಪಟ್ಟಂತೆ ಇಲ್ಲಿ ಹೇಳ್ತಾ ಇರೋದಲ್ಲ. ಮನೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆದಾಗ ನೀವು ಎಲ್ಲವನ್ನು ಬಿಟ್ಟು ಮೊದಲು ಮೇಲೆ ಹೇಳಿದ ಈ ಕಾರ್ಯವನ್ನು ನೀವು ಮಾಡಿ, ಆಗ ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ಇಂತಹ ಉದ್ವಿಗ್ನ ಸ್ಥಿತಿಗಳು ಎದುರಾದಾಗ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ನಮ್ಮನ್ನು ಹೇಗೆ ರಕ್ಷಣೆ ಮಾಡುತ್ತೆ ಎನ್ನಲು ಒಬ್ಬ ಭಕ್ತರನ್ನ ನಾನು ಇವತ್ತಿನ ದಿನ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರ ಹೆಸರು ಶ್ರೀ ಸಿ ಎಸ್ ಲಿಂಗರಾಜು ಅಂತ.
ಇವರು ಯಾರಿಂದಲೂ ಜೀರ್ಣಿಸಿಕೊಳ್ಳಲಾಗದ ತುಂಬ ದೊಡ್ಡ ಅವಾಂತರವನ್ನು, ಅವಘಡವನ್ನು ಕೇವಲ ಶ್ರೀರಾಘವೇಂದ್ರ ಎಂಬ ನಾಮಲೇಖನದಿಂದ ಜೀರ್ಣಿಸಿಕೊಂಡಿದ್ದಾರೆ. ಹತ್ತಾರು ವರ್ಷಗಳ ಕಾಲ ಶಾಸ್ತ್ರವನ್ನು ಓದಿ ಅದನ್ನು ಅನುಷ್ಠಾನಕ್ಕೆ ತಂದುಕೊಂಡವರು ಮಾತ್ರ ಇಂತಹ ದುಃಖಗಳನ್ನು ಎದುರಿಸಲಿಕ್ಕೆ ಸಮರ್ಥನಾಗ್ತಾನೆ. ಪ್ರಕೃತ ಸಿ ಎಸ್ ಲಿಂಗರಾಜು ಅವರು ಆಕಸ್ಮಿಕವಾಗಿ ಎದುರಾದ ಇಂತಹ ಒಂದು ವಿಚಿತ್ರವಾದ ದುರಂತವನ್ನ ಕೇವಲ ರಾಯರ ಸೇವೆಯಿಂದ ಪರಿಹಾರ ಮಾಡಿಕೊಂಡಿದ್ದಾರೆ ಅಂತ ಅಂದರೆ ನಾವು ಇವರನ್ನ ಎಲ್ಲ ರೀತಿಯಲ್ಲೂ ಕೂಡ ಮುಕ್ತ ಕಂಠದಿಂದ ಪ್ರಶಂಸೆ ಮಾಡಬೇಕು. ಬನ್ನಿ, ಈಗ ಇವರ ಮಾತುಗಳನ್ನು ನೇರವಾಗಿ ಕೇಳೋಣ ಬನ್ನಿ.
ಗುರುರಾಯಲು ನಮಿಸುತ್ತಾ ಹಾಗೂ ಗುರುಗಳಾದ ವೆಂಕಟೇಶಾಚಾರ್ಯರು ನಮಿಸುತ್ತಾ, ನನ್ನ ಹೆಸರು ಲಿಂಗರಾಜು ಸಿ ಎಸ್. ನಾನು ಶಿಕ್ಷಕ ವೃತ್ತಿಯಲ್ಲಿ ಕೆಲಸ ಮಾಡ್ತಿದ್ದು ಎರಡು ಸಾವಿರದ ಇಪ್ಪತ್ತೊಂದು ನವೆಂಬರ್ ಮೂವತ್ತರಂದು ನಿವೃತ್ತಿ ಹೊಂದಿ ಬೆಂಗಳೂರಿನಲ್ಲೇ ವಾಸವಾಗಿದ್ದು ಜೀವನ ಸಾಮಾನ್ಯರಲ್ಲಿ ಜೀವನ ನಡೆಸ್ತಾ ಇದ್ದ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಮನೆಯಲ್ಲಿ ಒಂದು ಅಹಿತಕರ ಘಟನೆ ನಡೆಯಿತು. ಆ ನಮ್ಮ ಕುಟುಂಬದಲ್ಲಿ ನಡೆದಂತಹ ಅಹಿತಕರ ಘಟನೆ ನಮ್ಮ ಮನೆಗೆ ಬರಸಿಡಿಲು ಬಡಿದಂತಾಗಿ, ದಿಕ್ಕೇ ತೋಚದಂತಾಗಿ ದಿನವೂ ಪ್ರತಿದಿನವೂ ದುಃಖ, ಕಣ್ಣೀರು ಹಾಗೂ ಸುರಿಸುತ್ತಾ ದುಃಖತಪ್ತರಾಗಿ ಕಾಲ ಕಳೀತಾ ಇದ್ವಿ. ಅಂತಹ ಸಮಯದಲ್ಲಿಯೂ ಕೂಡ ನಮ್ಮ ಆತ್ಮೀಯ ಸಂಬಂಧಿಕರು ಸಹ ನಮ್ಮಿಂದ ದೂರವಾದರು, ಇನ್ನೂ ದುಃಖ ಆಯಿತು. ಅಂತಹ ಸಮಯದಲ್ಲಿ ನಮ್ಮ ಮನೆಯ ದೇವರಾದ ಹರಿಹರೇಶ್ವರ ಸ್ವಾಮಿ ಹಾಗೂ ಆರಾಧ್ಯ ದೇವ ಹನುಮಂತ ದೇವರು ನೆನೆದು ಜೀವನ ನಡೆಸ್ತಾ ಇರ್ತಕ್ಕಂಥ ಸಮಯದಲ್ಲಿ ನಮ್ಮ ಮನೆಯವರ ಸ್ನೇಹಿತರಾಗಿರ್ತಕ್ಕಂಥವ್ರು ಅವರು ಪ್ರತಿದಿನ ಪ್ರತಿ ವಾರವೂ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಅವರನ್ನು ಕರ್ಕೊಂಡು ಒಂದು ಸಾರಿ ಹೋದರು. ಹೋಗಿ ಬಂದ ನಂತರ ನಮಗೇನೋ ಒಂದು ಬೆಳಕು ಚೆಲ್ಲಿದಂಗಾಗಿ ಆನಂತರ ನಾವು ಸಹ ಈ ಒಂದು ಮಂತ್ರಾಲಯಕ್ಕೆ ಹೋಗಿ ಬರೋಣ ಅಂತೇಳಿ ನಮ್ಮ ಕುಟುಂಬದವರು ತೀರ್ಮಾನ ಮಾಡಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಮಂತ್ರಾಲಯಕ್ಕೆ ಹೋದ್ವಿ. ಅಲ್ಲಿ ಏನೋ ಒಂದು ಹೊಸ ಚೈತನ್ಯ ಮೂಡ್ದಂಗೆ ಆಯ್ತು ನಮಗೆ. ಆನಂತರ ಅಲ್ಲಿ ಬೃಂದಾವನವನ್ನು ನೋಡಿ ಮತ್ತು ರಾಯರ ದರ್ಶನವನ್ನು ಪಡೆದು ವಾಪಸ್ ಮಂತ್ರಾಕ್ಷತೆಯನ್ನು ಪಡೆದು ವಾಪಸ್ ಬೆಂಗಳೂರಿಗೆ ಬಂದ ನಂತರ ನಾವು ರಾಘವೇಂದ್ರ ಫ ಸ್ವಾಮಿಯವರ ಒಂದು ಫೋಟೋ ಇಟ್ಟು ಮನೆಯಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಸಮಯದಲ್ಲಿ ನಮಗೆ ಒಂದು PARIMALA GRANTHA ಪ್ರವರ್ತಕರಾದ ವೆಂಕಟೇಶ್ ಆಚಾರ್ಯರು ಯೂಟ್ಯೂಬ್ನಲ್ಲಿ ನೋಡಿದ್ವಿ. ಅವ್ರು ನೋಡಿದಾಗ ಅವ್ರು ಹೇಳ್ತಕ್ಕಂಥ ಮಾತುಗಳನ್ನು ಕೇಳಿ ನಮಗೂ ಸಹ ಒಂದು ಈ ಸಂದರ್ಭದಲ್ಲಿ ಈ ಒಂದು ನೂರು ಪುಸ್ತಕಗಳನ್ನು ನಾಮಲೇಖನ ಬರಿಬೇಕು ಅಂತಕ್ಕಂಥದ್ದು ಆಸಕ್ತಿ ಬಂತು. ಆ ಬಂದ ನಂತರ ಗುರುಗಳಲ್ಲಿ ಕೇಳಿಕೊಂಡಾಗ ಅವರು ಆಯಿತು ಕಳಿಸ್ಕೊಡ್ತೀವಿ ಅಂತಂದರು. ಇಪ್ಪತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ನವೆಂಬರ್ ತಿಂಗಳಲ್ಲಿ ಗುರುಪುಷ್ಯ ಯೋಗ ಇದೆ, ಆ ದಿನದಿಂದ ಪ್ರಾರಂಭ ಮಾಡೋಣ ಅಂತ ತಿಳ್ಕೊಂಡಿದ್ವಿ. ಆ ದಿನ ನಮಗೆ ಸಿಗಲಿಲ್ಲ, ಕಾರಣ ಅಂತಂದ್ರೆ ಬರೋದು ತಡ ಆಯಿತು. ಆ ದಿನ ನಾವು ಸಾಯಂಕಾಲ ನಿನ್ನೆ ಸಂಕಲ್ಪ ಮಾಡಿ ದೇವರ ಮನೆಯಲ್ಲಿ ಕುಳಿತು ಇಪ್ಪತ್ತೊಂದು ಬಾರಿ ಒಂದು ಬಿಳಿ ಹಾಳೆಯಲ್ಲಿ ಬರೆದು ತದನಂತರ ಸಂಕಲ್ಪ ಮಾಡಿ ಪೂಜೆ ಮಾಡಿದ್ವಿ. ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆನೆ ನಮಗೆ ಆ ಪುಸ್ತಕಗಳು ಸಿಕ್ಕಿದ್ವು. ನಮಗೆ ಭಾಳ ಸಂತೋಷ ಆಯಿತು. ಅಂದಿನಿಂದ ಆ ಪುಸ್ತಕಗಳು ಬಂದ ನಂತರ ಏಳು ವಾರಗಳಲ್ಲಿ ಈ ಬರೆಯೋದು ಮುಗಿಸೋಣ ಅಂತ ನಾವು ಸಂಕಲ್ಪ ಮಾಡಿ ನಮ್ಮ ಮನೆಯವರ ಸಹಕಾರದಿಂದ ಎಲ್ಲ ಬರೆದ್ವಿ. ಅದು ಕೇವಲ ನಲವತ್ತು ದಿನಗಳಲ್ಲೇ ಬರೆದು ಮುಗಿದೋಯ್ತು. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ದಿನಕ್ಕೆ ಕೊನೆ ಆಯಿತು. ಅದನ್ನು ಮನೆಯಲ್ಲೇ ಇಟ್ಬಿಟ್ಟು ಪ್ರತಿದಿನವೂ ಸಹ ನಾವು ಅದನ್ನು ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ತ್ರಿ ಆ ಬರಿಬೇಕಾದ್ರೆ ಒಂದು ಅನುಭವ ಆಯಿತು. ತ್ರಿಮೂರ್ತಿಗಳಾಗಿರ್ತಕ್ಕಂಥ ರಾಮದೇವರು, ಹನುಮಂತ ದೇವರು ಹಾಗೂ ಶ್ರೀ ರಾಘವೇಂದ್ರ ರಾಯರು ನಮಗೆ ಹಲವಾರು ದುಃಖಗಳಿದ್ದರೂ ಸಹ ಒಂದು ಸಂತೋಷ, ನೆಮ್ಮದಿ, ತಾಳ್ಮೆಯನ್ನು ಕೊಟ್ಟು ಕಾಪಾಡಿದರು ಅಂತಕ್ಕಂಥ ನಮಗೆ ಒಂದು ಅನುಭವ ಆಯಿತು. ಈಗಲೂ ಸಹ ಇನ್ನೂ ನಮ್ಮ ಸಂಕಲ್ಪಗಳು ಈಡೇರಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಹತ್ತು ಲಕ್ಷ ಬರೀರಿ ಅಂತೇಳಿ ವೆಂಕಟೇಶಾಚಾರ್ಯರು ಹೇಳ್ತಾ ಇದ್ದಾರೆ. ಅನುಗ್ರಹ ನೀಡಿದರೆ ಅದಕ್ಕೆ ಬರೆಯೋದಕ್ಕೂ ನಾನು ಸಿದ್ಧವಾಗಿದ್ದೀನಿ. ಮತ್ತು ಈ ಒಂದು ವಾಹಿನಿಯಲ್ಲಿ ನೋಡ್ತಕ್ಕಂಥ ಸಮಸ್ತ ಭಕ್ತಾದಿಗಳಲ್ಲಿ ವಿನಂತಿಸುವುದೇನೆಂದರೆ, ತಾವುಗಳು ಸಹ ನೂರು ಪುಸ್ತಕಗಳ ನಾಮಲೇಖನ ಬರೀತಕ್ಕಂಥದ್ದನ್ನು ಭಾಗವಹಿಸಿ, ನೀವು ಸಹ ಭಾಗವಹಿಸಿ ಅಂತೇಳಿ ನಾನು ಈ ಮೂಲಕ ಕೇಳ್ತಾ ಇದ್ದೀನಿ. ಮಂತ್ರಾಲಯದಿಂದ ತಂದ ಮಂತ್ರಾಕ್ಷತೆ ನಮಗೆ ತುಂಬ ಉಪಕ ಉಪಯೋಗ ಆಯಿತು. ತುಂಬ ಪವಾಡ ರೀತಿಯಲ್ಲಾಯಿತು. ಮನೆಯಲ್ಲಿದ್ದ ಇರ್ತಕ್ಕಂಥ ನೋವುಗಳು ಸ್ವಲ್ಪ ಕಡಿಮೆ ಆಯಿತು, ದುಃಖಗಳು ಕಡಿಮೆ ಆಯಿತು. ಆದ್ದರಿಂದ ನಾವು ಸಮಸ್ತ ಭಕ್ತಾದಿಗಳು ಕೇಳ್ಕೊಳ್ಳೋದೇನಂತಂದರೆ, ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ನಾವು ಯಾವುದೇ ಕೆಲಸಗಳನ್ನು ಮಾಡಿದಾಗ, ದೇವರನ್ನು ನಂಬಿ ಮಾಡಿದಾಗ ನಮಗೆ ಆ ದೇವರು ಕೈ ಹಿಡಿತಾನೆ, ಅನುಗ್ರಹಿಸ್ತಾನೆ ಅಂತಕ್ಕಂಥದ್ದು ಹೇಳ್ತಾ ಈ ಈ ಮೂಲಕ ನಾನು ಸಮಸ್ತ ಎಲ್ಲರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಶ್ರೀ ಲಿಂಗರಾಜ ಸಿ ಎಸ್ ಇವರು ಶ್ರೀರಾಘವೇಂದ್ರ ಎಂಬ ನಾಮ ಮಹಿಮೆಯನ್ನು ಅತ್ಯದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಇವರ ಈ ವಿಶ್ವಾಸ ಸಾಧನೆಯನ್ನು ಕಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದಿಂದ ಇವರಿಗೆ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ. ಇತೋಪ್ಯತಿಶಯವಾಗಿ ಮನಃಶಕ್ತಿ, ದೇಹಶಕ್ತಿ, ಆತ್ಮಶಕ್ತಿಗಳನ್ನು ನೀಡಿ ಕರುಣಿಸಲಿ ಎಂಬುದಾಗಿ ಪ್ರಾರ್ಥಿಸ್ತಾ ನೀವು ಕೂಡ ಶ್ರೀ ರಾಘವೇಂದ್ರ ಎಂಬ ನಾಮ ಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಿ. ಅದಕ್ಕಾಗಿ ನೀವು ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.